ತಮ್ನೈಲಲ್ಲಿ ನೋಡಿರೋ ಹಾಗೆ ಇವತ್ತು ಊರು ತುಂಬ ಇದೇ ಸಾಂಬಾರೆ ಅಂತ ತಮ್ನೈಲ್ ಹಾಕಿದ್ದೀನಿ.
ಯಾರೆಲ್ಲ ಈ ಕಾಯಲ್ಲಿ ಹುಳ್ಳಿಕಾಳುನ ಸ್ವೀಟ್ ಅಂದರೆ ಹುಳ್ಳಿಕಾಳಲ್ಲಿ ಈ ರೆಸಿಪಿ ಮಾಡ್ಕೊಂಡು ತಿಂದಿದ್ದೀರಾ? ನಿಮಗೆ ಆ ಮೊಬೈಲ್ನ ಫ್ಲ್ಯಾಶ್ ಮಾಡಿಸ್ಬೇಕಿತ್ತು, ಇದರಲ್ಲಿ ಇರ್ತಕ್ಕಂಥ ವೀಡಿಯೋಗಳೆಲ್ಲ ಹೋಗಿದ್ದಾವೆ.
ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಫುಲ್ ಆಚೆಲೆಲ್ಲ ಫುಲ್ ಕತ್ಲೆ ಇದೆ. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ.
ವರ್ಗದವರು ನಾವು ಏನಾದರೂ ಸಾಧನೆ ಮಾಡ್ತೀವಿ ಅಂತ ಹೋದಾಗ ಸಾಕಷ್ಟು ವಿಷಯಗಳನ್ನ, ಸಾಕಷ್ಟು ತೊಂದರೆಗಳನ್ನ ಎದುರಿಸ್ಬೇಕು. ಅಂದರೆ ಎಲ್ಲರೂ ಮಕ್ಕಳನ್ನ ಕರ್ಕೊಂಬಂದಿದ್ರು. ಈ ದಂಡಿ ಮಾರಮ್ಮ ಅಥವಾ ಮಾರಿ ಹಬ್ಬದ ವಿಶೇಷತೆ ಏನು ಅಂದರೆ,
ಎಲ್ರಿಗೂ ನಮಸ್ತೆ. ನಿಮಗೆಲ್ಲ Komala Believe dailyvlogs YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆ ನನಗಿದೆ. ಇವತ್ತಿನ ವ್ಲಾಗಲ್ಲಿ ನೀವೆಲ್ಲ ತಮ್ನೈಲಲ್ಲಿ ನೋಡಿರೋ ಹಾಗೆ ಇವತ್ತು ಊರು ತುಂಬ ಇದೇ ಸಾಂಬಾರೆ ಅಂತ ತಮ್ನೈಲ್ ಹಾಕಿದ್ದೀನಿ. ಹೌದು, ಇವತ್ತು ನಮ್ಮೂರಲ್ಲಿ ಅಂದರೆ ಇದು ಭಾನುವಾರದ ವ್ಲಾಗ್. ಇದು ಭಾನುವಾರ ಆಗಿರೋದ್ರಿಂದ ಇವತ್ತು ನಮ್ಮೂರಲ್ಲಿ maarihabba ಅಂತ ಮಾಡ್ತಾರೆ. ಇಲ್ಲಿಂದ ಒಂದು 10-12 ಕಿಲೋಮೀಟ್ರ್ ದೂರದಲ್ಲಿದೆ ನಮ್ಮೂರು. ಆದರೂ ಕೂಡ ಈ ವಾಡಿಕೆ ಇಲ್ಲ, ಇಲ್ಲಿದೆ. ಅಂದರೆ ಕೆಲವೊಂದು ಊರುಗಳಲ್ಲೆಲ್ಲ ಇರುತ್ತೆ, ಈ ಒಂದೊಂದು ಊರುಗಳಲ್ಲಿ ಇರಲ್ಲ. ಈ ಊರಲ್ಲಿದೆ. ಅಂದರೆ ವರ್ಷಕ್ಕೊಂದ್ಸರಿ maarihabba ಅಂತ ಬರ್ತಾರೆ. ಅಂದರೆ ಇದು ಹುರುಳಿಕಾಳು, ಹೊಸ ಹುರುಳಿಕಾಳುಗಳೆಲ್ಲ ಬಂದಿರತಕ್ಕಂಥ ಕಾಲ ಅಲ್ವಾ. ಈ ಕಾಲದಲ್ಲಿ ಅಂದರೆ ಹುರುಳಿಕಾಳುಗಳೆಲ್ಲ ಆದಮೇಲೆ maarihabba ಅಂತ ಮಾಡಿ ಹುರುಳಿಕಾಳ್ದೇ ಅವತ್ತೆಲ್ಲ ಸ್ಪೆಷಲ್ಲು. ಇದೇ ಸಾಂಬಾರನ್ನೇ ಮಾಡ್ತಾರೆ. ಇವಾಗಲೂ ಕೂಡ ನಮ್ಮೂರಲ್ಲಿ ಇಂಥ ದಿನ maarihabba ಅಂತ ಹೇಳಿ ಊರಲ್ಲಿ ಹೇಳಿ ಸಾರುತ್ತಾ ಹೋಗ್ತಾರೆ. ಅವತ್ತು ನಾವು ಹುರುಳಿಕಾಳು ಸಾಂಬಾರು, ಹುರುಳಿಕಾಳು ರೆಸಿಪಿಗಳು ಏನಾದರೂ ಮಾಡ್ಬೋದು. ಅದು ಇವತ್ತು ಅದು ಭಾನುವಾರದ ದಿವಸ ಆ ಹಬ್ಬ ತುಂಬ ಚೆನ್ನಾಗಿರುತ್ತೆ. ಏನು ಅದರ ಸ್ಪೆಷಲ್ಲು ಅಂದರೆ ಆ ಹಬ್ಬ ಅಂದರೆ ಏನು ಮಾಡ್ತೀವಿ ನಾವು ಅನ್ನೋದನ್ನು ಸಾಂಬಾರು ಮಾಡ್ತಾನೆ ನೋಡ್ಬಿಡೋಣ. ಇವತ್ತು ನಮ್ಮೂರಲ್ಲಿ maarihabba, ಅದಕ್ಕೋಸ್ಕರ ನಮ್ಮೂರಲ್ಲಿ ಎಲ್ಲ ಮನೆಗಳಲ್ಲೂ ಕೂಡ ಹುರುಳಿಕಾಳು ಸಾಂಬಾರನ್ನೇ ಮಾಡೋದು. ಅಂದರೆ ಮೊಳಕೆ ಕಟ್ಟಿದ ಹುರುಳಿಕಾಳು ಕೂಡ ಮಾಡೋದಿಲ್ಲ, ಮಾಮೂಲಿ ಒಣಹುರುಳಿಕಾಳನ್ನೇ ಹಾಕಿ ಆಲ್ಮೋಸ್ಟ್ ಆಲ್ ಎಲ್ಲರೂ ಬಸ್ಸಾರನ್ನೇ ಮಾಡ್ತಾರೆ. ಇವತ್ತು ನಾನು ಕೂಡ ಅದನ್ನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಬಸ್ಸಾರು ಮಾಡ್ತಾ ಉಳಿದಿರ್ತಕ್ಕಂಥ ವಿಷಯನ ಮಾತಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ನನ್ನ ವಿಡಿಯೋಗಳನ್ನ ಶೇರ್ ಮಾಡ್ತಾ ವಿಡಿಯೋನ ನೋಡಿ ಅಂತ ಹೇಳ್ತಾ ಅಡುಗೆ ಮನೆಗೆ ಹೋಗಿ ಸಾಂಬಾರು ಮಾಡೋದಕ್ಕೆ ಶುರು ಮಾಡೋಣ ಬನ್ನಿ.
ಅಡುಗೆ ಮನೆಗೆ ಬಂದಾಯಿತು. ಮೊದಲಿಗೆ ನಾನು ಹುರುಳಿಕಾಳನ್ನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಹುರುಳಿಕಾಳಲ್ಲಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ಸಣ್ಣ ಸಣ್ಣದಾಗಿರ್ತಕ್ಕಂಥ ಕಲ್ಲುಗಳು ಹುರುಳಿಕಾಳನ್ನ ತಿನ್ನಬೇಕಾದ್ರೆ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರ ನಾನು ಅಂಗಡಿಯಿಂದ ಅಂದರೆ ನಾವು ಹೆಚ್ಚೆಚ್ಚಾಗಿ ಒಂದು 10 kg 15 kg ಹುರುಳಿಕಾಳನ್ನ ಸೀಸನ್ನಲ್ಲಿ ತರಿಸಿಟ್ಕೊಂಡ್ಬಿಡ್ತೀವಿ. ಅವಾಗ ಒಂದ್ಸರಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದರಲ್ಲಿ ಇರ್ತಕ್ಕಂಥ ಕಲ್ಲುಗಳು ಆವಾಗ ಸಿಗ್ದಲೇ ಇರ್ತಕ್ಕಂಥವು ತಿನ್ಬೇಕಾದ್ರೆ ಸಿಗ್ತಾವಲ್ಲ, ಅದರೊಳಗಡೆ ಸ್ವಲ್ಪ ಈಗೇನಾದರೂ ಸಿಗ್ತವೇನೋ ಅಂತ ನೀಟಾಗೆಲ್ಲ ಕ್ಲೀನ್ ಮಾಡಿ ತೊಳೆದ್ಬಿಟ್ಟು ಕುಕ್ಕರ್ಗೆ ಹುರುಳಿಕಾಳನ್ನ ಬೇಯೋದಕ್ಕಿಡೋಣ. ಒಂದೇ ಒಂದು ಕೂಗು ಕೂಗಿದ್ರೆ ಸಾಕು, ಜಾಸ್ತಿ ಬೇಯಿಸ್ಕೊಂಡ್ರೆ ಹುರುಳಿಕಾಳು ಕಾಳೆಲ್ಲ ಒಗ್ಗರಣೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ನಾನು ಇವತ್ತೊಂದು ವಿಶೇಷವಾಗಿ ಸ್ವೀಟ್ ಮಾಡೋಣ ಹುರುಳಿಕಾಳಲ್ಲಿ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಈ ಸ್ವೀಟನ್ನು ತಿಪ್ಟೂರು ಸೈಡು ಮಾಡ್ತಾರೆ, ಅದ್ರ ಹೆಸರು ಬಂದು ಕಾಯಲ್ಲಿ ಹುರುಳಿಕಾಳು ಅಂತ. ಅದು ನಮ್ಮ ಅತ್ತೆಯವ್ರು ಬಂದು ತಿಪ್ಟೂರು ಸೈಡವರೇ. ಅವ್ರಿಗಿಷ್ಟ ಹುರುಳಿಕಾಳು ನಾವು ಯಾವಾಗಲಾದರೂ ಸಾಂಬಾರಿಗೆಲ್ಲ ಹೆಚ್ಚಾಗಿ ಹಾಕಿ ಬೇಯಿಸಿದಾಗ ಈ ರೀತಿ ರುಬ್ಬಿ ಅದಕ್ಕೆ ಸ್ವೀಟ್ ಕಾಯಿ ರಸನ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡಿಸ್ತಾ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಒಂದು ಸ್ವಲ್ಪ ಜಾಸ್ತಿ ಹುರುಳಿಕಾಳನ್ನ ಹಾಕಿ, ಹಬ್ಬ ಬೇರೆ ಇದೆಯಲ್ಲ, ಸ್ವೀಟ್ ಮಾಡ್ದಂಗೂ ಆಗುತ್ತೆ ಅಂತ ಸಾಂಬಾರನ್ನು ಕೂಡ ಮಾಡಿ ಕಾಳು ಒಗ್ಗರಣೆ ಮಾಡಿ ಇನ್ನೊಂದು ಸ್ವಲ್ಪ ಹುರುಳಿಕಾಳನ್ನ ರುಬ್ಬಿ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ಕಾಯಲ್ಲಿ ಹುರುಳಿಕಾಳುನ ಸ್ವೀಟ್ ಅಂದರೆ ಹುರುಳಿಕಾಳಲ್ಲಿ ಈ ರೆಸಿಪಿ ಮಾಡ್ಕೊಂಡು ತಿಂದಿದ್ದೀರಾ, ನಿಮಗೆ ಗೊತ್ತು ಅನ್ನೋದಾದರೆ ಕಮೆಂಟ್ ಮಾಡಿ ಹೇಳಿ. ಇವಾಗ ಕೂಗೋದಕ್ಕೆ ಇಟ್ಬಿಟ್ಟು ಸಾಂಬಾರಿಗೆ ರುಬ್ಬೋದಕ್ಕೆ ಅಂತ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಸ್ವಲ್ಪ ಒಂದು ಸ್ಪೂನ್ ಎಣ್ಣೆ ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಮಾಕ್ಸಿ ಇದಕ್ಕೆ ಕಾಯಿ ತುರಿನೂ ಸೇರಿಸಿ ಇನ್ನಿನ್ನು ಮಿಕ್ಕಿದ್ದ ಇಂಗ್ರೀಡಿಯೆಂಟ್ಸ್ನೆಲ್ಲ ಸೇರಿಸ್ಬಿಟ್ಟು ಇನ್ನೇನು ಬಸ್ಸಾರಿಗೆ ಹಾಕೋದೆಲ್ಲ ಇಂಗ್ರೀಡಿಯೆಂಟ್ಸು ಗೊತ್ತು. ಕೊತ್ತಂಬರಿ, ಸ್ವಲ್ಪ ಹುಣಸೆಹಣ್ಣು ಮುಂದೆ ಇರಬೇಕು. ನಮಗೆ ಬಸ್ಸಾರಿಗೆ ಹುಳಿ ಸ್ವಲ್ಪ ಮುಂದೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ನಮಗಿಷ್ಟ. ಅದಕ್ಕೋಸ್ಕರ ಇವಾಗೆಲ್ಲ ರುಬ್ಬಿಟ್ಕೊಂಬಿಟ್ಟು ಮಸಾಲೆನೂ ಕೂಡ ಹಾಕ್ತೀನಿ. ಕಾಳು ಕೂಗೋದ್ರೊಳಗೆ, ಯಾಕೆ ಕಾಳು ಕೂಗಬೇಕು, ಅದನ್ನು ಸ್ವಲ್ಪ ಸ್ವಲ್ಪ ಕಾಳನ್ನು ಕೂಡ ಬಸ್ಸಾರಿಗೆ ಸೇರಿಸ್ಕೊಬೇಕು. ಅದರಿಂದ ಕಾಳು ಕುಕ್ಕರ್ ಕೂಗೋದನ್ನು ಕಾಯ್ತೀನಿ. ಮತ್ತು ನೋಡಿ, ನನಗೆ ಇವತ್ತು ಸ್ವಲ್ಪ ಬೇಜಾರು, ಸ್ವಲ್ಪವೇನು ಸ್ವಲ್ಪ ಬೇಜಾರಾಗಿದೆ. ಕಾರಣ ಏನು ಅಂದರೆ ನನ್ನ ಮೊಬೈಲು ಸ್ವಲ್ಪ ಹಾಳಾಗಿದೆ. ಅಂದರೆ ಆ ಮೊಬೈಲ್ನ ಫ್ಲ್ಯಾಶ್ ಮಾಡಿಸ್ಬೇಕಿತ್ತು, ಇದರಲ್ಲಿ ಇರ್ತಕ್ಕಂಥ ವೀಡಿಯೋಗಳೆಲ್ಲ ಹೋಗಿದ್ದಾವೆ. ಅದಕ್ಕೋಸ್ಕರ ತುಂಬ ಬೇಜಾರಾಯಿತು. ಯಾಕೆಂದರೆ ಈ ವಿಡಿಯೋಗಳ್ನ ನಾನು ಎಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದು ಒಂದೆರಡು ವಿಡಿಯೋಗಳಿದ್ದು ಬೇಕು, ವಿಡಿಯೋ ನಾಳೆ ಅಪ್ಲೋಡ್ ಮಾಡಬೇಕು ಅಂದರೆ ಒಂದೆರಡು ವಿಡಿಯೋಗಳು ಸ್ಟೋರ್ ಮಾಡಿಕೊಂಡು ನಾವು ಎಡಿಟಿಂಗ್ ಮಾಡಿಕೊಂಡು ಎಲ್ಲ ಇಟ್ಕೊಬೇಕು. ಯಾಕೆಂದರೆ ಅರ್ಜೆಂಟಲ್ಲಿ ಹತ್ರಕ್ಕೆ ಬಂದಾಗ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ ಅನ್ನೋದು ತುಂಬ ಕಷ್ಟ ಅಲ್ವಾ. ಅದಕ್ಕೋಸ್ಕರ ನನ್ನ ಮೊಬೈಲಲ್ಲಿ ಸಾಕಷ್ಟು ವಿಡಿಯೋಗಳಿದ್ದು ಈ ಥರ ಆಗಿ ನನ್ನ ಮೊಬೈಲ್ ಹಾಳಾಗಿ ವಿಡಿಯೋಗಳೆಲ್ಲ ಹೋಗೇ ಬಿಟ್ಟು ಅದರಿಂದ ಸ್ವಲ್ಪ ಬೇಜಾರಾಗ್ತೈತೆ. ಯಾಕೆಂದರೆ ಆ ವಿಡಿಯೋ ಮಾಡೋದಕ್ಕೆ ಎಷ್ಟು ಶ್ರಮ ಹಾಕಿರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತು. ನಮ್ಮ ಹಿಂದೆ ಮಾತಾಡ್ಕೊಳೋರ್ನೆಲ್ಲ ಅಂದ್ಕೊಳೋರು ಅಂದ್ಕೊಳ್ಳಿ ಅಂತ ಹೇಳಿ ನಮ್ಮ ಮನ್ಸಿಗೆ ಬೇಜಾರಾದರೂ ಕೂಡ ಈ ವಿಡಿಯೋಗಳನ್ನ ಎಲ್ಲ ಜಾಗದಲ್ಲೂ ವಿಡಿಯೋ ಕ್ಯಾಪ್ಚರ್ ಮಾಡಿರ್ತೀವಿ. ಅಷ್ಟು ವಿಡಿಯೋಗಳು ಹೋದು ಹಾಳಾಗಿ ಅಂದಾಗ ತುಂಬ ನೋವಾಗುತ್ತೆ. ಏನೂ ಮಾಡೋಕ್ಕಾಗಲಿಲ್ಲ. ಇದನ್ನು ಒಂದು ಬೇರೆಯದಕ್ಕೆ ನಾವು ಸ್ಟೋರ್ ಮಾಡಿಕೊಂಡು ಇದನ್ನು ಫ್ಲ್ಯಾಶ್ ಮಾಡೋಣ ಅಂತಲೂ ಎಲ್ಲ ಅಂದ್ಕೊಂಡ್ವಿ. ಆದರೆ ಇದು ಮೊಬೈಲು ಏನೂ ವರ್ಕ್ ಮಾಡ್ದಂಗೆ ಆಗೋಯ್ತು. ಯಾಕನೋ ಇದು ತುಂಬ ಕಷ್ಟ ಇದೆ. ಮಧ್ಯಮ ವರ್ಗದವರು ನಾವು ಏನಾದರೂ ಸಾಧನೆ ಮಾಡ್ತೀವಿ ಅಂತ ಹೋದಾಗ ಸಾಕಷ್ಟು ವಿಷಯಗಳನ್ನ, ಸಾಕಷ್ಟು ತೊಂದರೆಗಳನ್ನ ಎದುರಿಸ್ಬೇಕು. ನನಗಿವತ್ತು ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ವೀಡಿಯೋನ ಅಡುಗೆ ಹಬ್ಬ ಇರೋದ್ರಿಂದ ಸಾಂಬಾರೆಲ್ಲ ಮಾಡಲೇಬೇಕಿತ್ತು. ಅದಕ್ಕೋಸ್ಕರ ಒಂದೊಂದು ಸರಿ ಕೆಲವೊಂದು ಸರಿ ಎಷ್ಟೇ ಬೇಜಾರುಗಳಿದ್ದರೂ ಕೂಡ ನಮ್ಮ ಬೇಜಾರುಗಳನ್ನು ನಾವು ಆಚೆ ತೋರಿಸ್ಕೊಳಕ್ಕಾಗೋದಿಲ್ಲ, ಅಂಥ ಪರಿಸ್ಥಿತಿನೂ ಕೂಡ ಇರುತ್ತೆ. ಎಷ್ಟು ಹೆಣ್ಮಕ್ಳು ನಾವು ಅಂತಲೇ ಅಲ್ಲ, ನನ್ನ ಪ್ರಕಾರ ಎಲ್ಲ ಮಧ್ಯಮ ವರ್ಗದ ಹೆಣ್ಮಕ್ಳಿಗೆ ತುಂಬ ಕೆಲವೊಂದು ನೋವು ಕಷ್ಟಗಳನ್ನ ಎಲ್ಲ ಕಡೆ ಎಲ್ಲರ ಹತ್ರನೂ ಹೇಳ್ಕೊಳಕ್ಕಾಗೋದಿಲ್ಲ. ನೋಡಿದ್ರೇನು ಅವ್ರಿಗೇನು, ಅವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ಅನಿಸುತ್ತೆ. ಆದರೆ ಎಲ್ಲರಿಗೂ ಅವ್ರದ್ದೇ ಆದ ನೋವು ಕಷ್ಟಗಳು ಇದ್ದೇ ಇರುತ್ತೆ. ನಾವು ಮೇಲೆ ನೋಡಿ ಅವ್ರನ್ನ ಚೆನ್ನಾಗಿದ್ದಾರೆ ಅಂತ ಜಡ್ಜ್ ಮಾಡೋದು ತುಂಬ ಕಷ್ಟ. ಇವತ್ತು ನನಗಾಗಿದ್ದ ಬೇಜಾರು ಸಖತ್ತು ಬೇಜಾರಾಗ್ತಾಯಿತ್ತು. ಅದೇ ಬೇಜಾರಲ್ಲೂ ಕೂಡ ನಾನು ಸಾಂಬಾರನ್ನೆಲ್ಲ ಇಲ್ಲೆಲ್ಲ ಇವಾಗ ಕೂಗಿದ್ದಾಯಿತು, ಕಾಳು ಬೆಂದಿದ್ದಾಯಿತು, ಇನ್ನೇನು ನಮ್ಮ ಕತೆಗಳೇನು ಮುಗಿಯೋದೇ ಇಲ್ಲ ಹೇಳ್ತಾ ಕೂತ್ಕೊಂಡ್ರೆ. ಈಗ ಸಾಂಬಾರಿಗೆ ನಾನು ಕಾಳನ್ನೆಲ್ಲ ಹಾರಲಿಕ್ಕೆ ಬಿಟ್ಟಿದ್ದೀನಿ. ಸಾಂಬಾರನ್ನೆಲ್ಲ ಅಂದರೆ ಸಪ್ಪೆ ಹೆಸರನ್ನೆಲ್ಲ ಬೇರ್ಪಡಿಸಿ ಕಾಳೆಲ್ಲ ಹಾರ್ಕೊಂಡ್ಮೇಲೆ ಇವಾಗ ಸಾಂಬಾರು ರೆಡಿ ಮಾಡೋಣ. ನಾವು ಬಸ್ಸಾರನ್ನು ಖಾರನ ಕುದಿಸಿದ ಮೇಲೆ ನಾವು ಸಪ್ಪೆ ಹೆಸರನ್ನ ಸೇರಿಸೋದು. ಆ ರೀತಿ ಮಾಡಿದ್ರೆ ಬಸ್ಸಾರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಅರ್ಧ ಕಾಳನ್ನು ತಗೊಂಡು ನಾವು ಕಾಳು ಒಗ್ಗರಣೆ ಮಾಡಿ ಇನ್ನರ್ಧ ಕಾಳನ್ನು ನಾವು ಇದನ್ನು ಕಾಯಲ್ಲಿ ಹುರುಳಿಕಾಳು ಮಾಡ್ತೀವಲ್ಲ ಅದಕ್ಕೆ ರುಬ್ಬೋದಕ್ಕೆ ಇಟ್ಕೊಳ್ಳೋಣ. ಕೆಲವೊಂದು ಸ್ವೀಟ್ಗಳನ್ನ ಮೊದಲೆಲ್ಲ ಹಳ್ಳಿ ಕಡೆವೆಲ್ಲ ಕೇಳಿದ್ರೆ ಈ ರೀತಿಯೂ ಈಗ ಹುರುಳಿಕಾಳನ್ನ ರುಬ್ಬಿ ಅದಕ್ಕೆ ಕಾಯಿ ರಸ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅಂತ. ಹೌದಾ, ಇದು ಒಂದು ರೆಸಿಪಿ ಇತ್ತಾ ಅಂತ ಅಂದ್ಕೊತೀವಿ. ಈ ಹುರುಳಿಕಾಳಲ್ಲೇ ಒಬ್ಬಟ್ಟನ್ನು ಕೂಡ ಮಾಡ್ತಾರೆ. ಅದೆಲ್ಲ ಮೊದಲೇ ಇತ್ತು. ನಾವು ಈಗೀಗೇನು ಅಂದರೆ ನಾವೇ ಸ್ಪೆಷಲ್ ಮಾಡ್ತಾಯಿದ್ದೀವಿ ಅಂತೇನಿಲ್ಲ. ಮೊದಲೆಲ್ಲ ತುಂಬ ಆರೋಗ್ಯವಾಗಿರ್ತಕ್ಕಂಥ ಆಹಾರಗಳನ್ನ ಮಾಡಿಕೊಂಡು ಅವರು ಕೂಡ ತಿಂತಾಯಿದ್ರು. ಆದರೆ ನೋಡಿ ಅವ್ರು ಎಷ್ಟು ಗಟ್ಟಿಗಿದ್ರು ಅಂದರೆ ನಾವೇ ಇವಾಗ ಅಷ್ಟು ಗಟ್ಟಿ ಇರಲ್ಲ. ಅಷ್ಟು ಗಟ್ಟಿ ಆರೋಗ್ಯ ಮತ್ತು ಆರೋಗ್ಯನೂ ಗಟ್ಟಿಗಿರ್ತಾಯಿತ್ತು, ಅವರು ಕೂಡ ಗಟ್ಟಿಗಿರ್ತಾಯಿದ್ರು. ನೋಡಿ ಇವಾಗ ನಾನು ಅರ್ಧ ಕಾಳನ್ನು ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ಕಾಳು ಒಗ್ಗರಣೆಗೆ ಒಂದೆರಡು ಈರುಳ್ಳಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋವು, ಕರಿಬೇವಿನ ಸೊಪ್ಪು, ಒಂದೆರಡು ಹಸಿರು ಮೆಣಸಿನ್ಕಾಯಿ. ಹಸಿರು ಮೆಣಸಿನ್ಕಾಯಿ ಇಲ್ಲ ಅಂತ ಅಂದರೆ ಖಾರದ ಪುಡಿನೂ ಕೂಡ ಉಪಯೋಗಿಸ್ಬೋದು. ಹಸಿರು ಮೆಣಸಿನ್ಕಾಯಿ ಇದ್ದರೆ ಮಾತ್ರ ಅದನ್ನು ಹಾಕ್ಬೋದು. ಅರ್ಧ ಕಾಳನ್ನು ತೊಗೊಂಡು ನಾನು ಇಲ್ಲಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೋಡಿ, ಇನ್ನು ಅರ್ಧ ಕಾಳನ್ನು ನಾನು ಉಳಿಸಿದ್ದೀನಿ. ಅದು ಕಾಯಲ್ಲಿ ಹುರುಳಿಕಾಳು ಮಾಡೋದಕ್ಕೆ ಅಂತ ರುಬ್ಕೊಳ್ಳೋದಕ್ಕೆ ಆರ್ಕೊಳ್ಳಿ, ಆರಲಿಕ್ಕೆ ಬಿಟ್ಟು ಇವಾಗ ಕಾಳು ಒಗ್ಗರಣೆ ಮಾಡ್ತಾಯಿದ್ದೀನಿ. ಇಲ್ಲಿ ಹುರುಳಿಕಾಳು ಸಾಂಬಾರಂತೂ ಮೊದಲನೇ ದಿನಕ್ಕಿಂತ ನಾವು ಎರಡನೇ ದಿನ ಕಾಸಿ ಇಟ್ಟು ಊಟ ಮಾಡಿದ್ರೆ ಒಬ್ಬಟ್ಟಿನ ಸಾರಿಗಿನ್ನ ತುಂಬ ಚೆನ್ನಾಗಿರುತ್ತೆ. ಎರಡನೇ ದಿವಸ ಅದಕ್ಕೆ ಮುದ್ದೆ ಕೂಡ ಮಾಡ್ಬೋದು, ಇಲ್ಲ ರೊಟ್ಟಿ ಚಪಾತಿ ಈ ಥರದ್ದು ಕೂಡ ಮಾಡ್ಕೊಂಡು ತಿಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಕಾಳು ಒಗ್ಗರಣೆ ಕೂಡ ರೆಡಿಯಾಗಿದೆ. ನಾನು ಹಸಿರು ಮೆಣಸಿನ್ಕಾಯಿ ಇಲ್ದದ ಕಾರಣ ಖಾರದ ಪುಡಿನೇ ಹಾಕ್ತಾಯಿದ್ದೀನಿ ಕಾಳಿಗೆ. ಸ್ವಲ್ಪ ಉಪ್ಪು ಖಾರವಾಗಿದ್ದರೆ ಕಾಳೆಲ್ಲ ಚೆನ್ನಾಗಿರುತ್ತಲ್ವ, ಖಾರದ ಪುಡಿನೇ ಹಾಕಿ ಕಾಳು ಒಗ್ಗರಣೆ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಇವಾಗ ನಾನು ಕಾಯಿ ರಸ, ಸ್ವೀಟ್ ಕಾಯಿ ರಸನ ಮಾಡ್ಕೊಳ್ಳೋಣ. ಕಾಳು ರುಬ್ಬಿ ಅದು ರುಬ್ಕೊಬೇಕು. ಹಾರ್ಕೊಳೋದಕ್ಕೂ ಮುಂಚೆ ಕಾಯಿ ರಸ ಮಾಡ್ಕೊಳ್ಳೋಣ ಅಂತ ಇಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಕಾಯಿ ರಸ ಮಾಡ್ಕೊಳೋದಕ್ಕೆ ಮಾಮೂಲಿ ನಾವು ಎಲ್ಲದಕ್ಕೂ ಶಾವಿಗೆ, ಕಿಚಡಿ ಇದಕ್ಕೆಲ್ಲ ಬೆಲ್ಲದ ಕಾಯಿ ರಸ ಯಾವ ರೀತಿ ರುಬ್ಕೊತೀವೋ ಅದೇ ರೀತಿ ಕಾಯಿ, ಕಡಲೆ ಮತ್ತು ಬೆಲ್ಲ, ಒಂದು ಏಲಕ್ಕಿನ ಹಾಕಿ ಇಲ್ಲಿ ಕಾಯಿ ರಸ ಮತ್ತು ರುಬ್ಬಿಟ್ಕೊಂಡಿದ್ದೀನಿ ನಾನು ಆಲ್ರೆಡಿ ಹುರುಳಿಕಾಳನ್ನ. ಕರೆಂಟು ಹೋಗ್ಬಿಟ್ಟಿತ್ತು, ಅರ್ಜೆಂಟಲ್ಲಿ ಕರೆಂಟ್ ಬಂತಲ್ಲ, ಇನ್ನು ಕರೆಂಟ್ ಹೋಗುತ್ತೆ ಅನ್ನೋ ಕಾರಣಕ್ಕೆ ಹುರುಳಿಕಾಳನ್ನು ಕೂಡ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಕಾಯಿ ರಸನ ರುಬ್ಬಿ ನಾವು ಸ್ವಲ್ಪ ನೀರು ಹಾಕಿ ಕಾಯಿ ರಸನ ರುಬ್ಬಿಟ್ಕೊಂಡ್ರೆ ಕಾಯಲ್ಲಿ ಹುರುಳಿಕಾಳು ಕೂಡ ರೆಡಿ ಆಯಿತು. ನಿಜವಾಗ್ಲೂ ನೀವೊಂದ್ಸರಿ ಮಾಡಿ, ತುಂಬ ಟೇಸ್ಟ್ ಚೆನ್ನಾಗಿದೆ, ನೀವೇ ಕೂಡ ಹೇಳ್ತೀರಾ. ಈಗ ನೋಡಿ ಎಲ್ಲ ರೆಡಿ ಆಯಿತು, ಸಾಂಬಾರು ಕೂಡ ರೆಡಿ ಆಯಿತು, ಕಾಳು ಒಗ್ಗರಣೆ ಆಯಿತು, ಮತ್ತು ರುಬ್ಬಿಟ್ಕೊಂಡಿರ್ತಕ್ಕಂಥ ಕಾಯಲ್ಲಿ ಹುರುಳಿಕಾಳು, ಕಾಯಿ ರಸ ಎಲ್ಲ ರೆಡಿಯಾಗಿದೆ. ತುಂಬ ತುಂಬ ಚೆನ್ನಾಗಿತ್ತು. ನೀವು ಕೂಡ ಪ್ರಯತ್ನ ಪಟ್ಟು ಹೇಗಿತ್ತು ಅಂತ ಹೇಳಿ.
ನೋಡಿದ್ರಲ್ಲ ಸಾಂಬಾರನ್ನ ಯಾವ ರೀತಿ ಮಾಡೋದು, ನಾನು ಹುರುಳಿಕಾಳಲ್ಲಿ ಸ್ವೀಟು ಕೂಡ ಯಾವ ರೀತಿ ಮಾಡಿದೆ. ಇದನ್ನು ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಹುರುಳಿಕಾಳು, ಕಾಯಲ್ಲಿ ಹುರುಳಿಕಾಳು ಅಂತಲೇ ಹೇಳ್ತಾರೆ. ಇದಕ್ಕೆ ಒಂದು ಹೆಸರು ಕೂಡ ಇದೆ. ನೀವು ಒಂದ್ಸರಿ ಟ್ರೈ ಮಾಡಿ, ನಿಮಗೆಲ್ಲ ಏನು ಅನ್ನಿಸ್ತು ನನ್ನ ಕಮೆಂಟ್ ಮಾಡಿ. ಇವಾಗ ಎಲ್ಲ ಆಗಿ ದಂಡಿ ಮಾರಮ್ಮ ಅಂದರೆ ಮಾರಮ್ಮನ ಗದ್ಗೆ ಹತ್ರ ನಮ್ಮೂರಲ್ಲಿ ಮಾರಮ್ಮನ ಗದ್ಗೆ ಅಂತ ಇದೆ. ಹೇಳಿದ ದೇವಸ್ಥಾನಕ್ಕೆ ಹಣ್ಣುಕಾಯಿ ತೊಗೊಂಡೋಗ್ಬೇಕು. ಆ ಹಣ್ಣುಕಾಯಿ ತೊಗೊಂಡೋದ್ರೆ ಏನೆಲ್ಲ ಉಪಯೋಗ ಅನ್ನೋದನ್ನು ಕೂಡ ನಮ್ಮ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ದೇವಸ್ಥಾನದ ಹತ್ರ ಹೊರಡಬೇಕು, ಹಣ್ಣುಕಾಯಿ ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಹೋಗಬೇಕು. ಬನ್ನಿ ಬೇಗ ಬೇಗ ಹೋಗಿ ರೆಡಿ ಆಗೋಣ. ಹೇಳಿದ್ನಲ್ಲ ಸ್ನೇಹಿತರೆ, ಆವಾಗಲೇ ಎಲ್ಲ ರೆಡಿಯಾಗ್ಬಿಟ್ಟು ಬರೋಣ ಅಂತ ಹೇಳಿ ಅವಾಗ ಹೋಗಿ ಈಗ ಬರ್ತಾಯಿದ್ದೀನಿ. ಅಂದರೆ ಇವಾಗ ಬಂದು ಟೈಮ್ ನೋಡಿ, ನಾನು ನಿಮ್ಗೆ ಹೇಳಿ ಹೋಗಿದ್ದು ಮಧ್ಯಾಹ್ನ ಸಾಂಬಾರೆಲ್ಲ ಮುಗಿಸಿದ ಮೇಲೆ. ಅವಾಗಾಗಿತ್ತು ಟೈಮು 1:30. ಇವಾಗ ನೋಡಿ ಕರೆಕ್ಟಾಗಿ 7 ಗಂಟೆ ಆಗಿದೆ. ಇವಾಗ ಇಷ್ಟೊತ್ತಿಗೆ ಕೆಲಸ ಎಲ್ಲ ಮುಗೀತು. ರೆಡಿಯಾಗಿ ಬರೋಣ ಅಂದರೆ ಬರೀ ನಾನು ಮಾತ್ರ ರೆಡಿಯಾಗಿ ಬರೋದಲ್ಲ ನೋಡಿ, ಅಡುಗೆ ಮನೆಯೆಲ್ಲ ಏನಾದರೂ ಒಂದು ಅಡುಗೆ ಮಾಡ್ತೀವಿ, ಅದರಲ್ಲೂ ವೀಡಿಯೋ ಮಾಡ್ಕೊಂಡು ಅಡುಗೆ ಮಾಡ್ತೀವಿ ಅಂದರೆ ಎಲ್ಲ ಜಾಸ್ತಿ ಕೆಳಗಡೆ ಎಲ್ಲ ಅಂಟ್ಕೊಂಡ್ಬಿಡ್ತೀವಿ. ನೋಡಿ, ಅದು ಅಡುಗೆ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನಾಗಿದೆ. ಮತ್ತೆ ಇವಾಗ ಸಂಜೆ ಕೆಲಸ ಶುರು ಮಾಡಿದ್ರೆ ಆಗುತ್ತೆ. ಆದರೆ ಇವಾಗ ಇಲ್ಲಿವರೆಗೂ ಇವತ್ತು ಭಾನುವಾರ ಆಗಿರೋದ್ರಿಂದ ಮತ್ತು ದೇವಸ್ಥಾನಕ್ಕೆ ಹಬ್ಬ ಪೂಜೆ ಹಣ್ಣು ಕಾಯಿ ತಗೊಂಡು ಹೋಗೋದಿರೋದ್ರಿಂದ ಮನೆನೆಲ್ಲ ಒರೆಸಿ ಪೂಜೆ ಮಾಡಿ ಇಲ್ಲಿಗೆ 7 ಗಂಟೆ ಹೊತ್ತಿಗೆ ನಾನು ರೆಡಿಯಾಗಿ ನಿಂತಿದ್ದೀನಿ. ಅಂದರೆ ಅದು ಪೂಜೆ ಆಗೋದೇ 7ರಿಂದ 9 ಗಂಟೆವರೆಗೂ ಪೂಜೆ ಆಗುತ್ತೆ. ಸಂಜೆನೇ ಹಣ್ಣು ಕಾಯಿ. ನಮ್ಮೂರಲ್ಲಿ ಆ ದೇವಸ್ಥಾನ, ಸಾಕಷ್ಟು ದೇವಸ್ಥಾನ ಇದೆ ನಮ್ಮೂರಲ್ಲಿ. ನಾನು ಎಲ್ಲ ವಿಡಿಯೋಗಳಲ್ಲೂ ಹೇಳಿದ್ದೀನಿ, ನಮ್ಮೂರಲ್ಲಿ ಒಂದು 7-8 ದೇವಸ್ಥಾನಗಳು, ದೇವ್ರುಗಳು ಎಲ್ಲ ಇಲ್ಲೇ ಇದೆ. ಬೇಕು ಅಂದಾಗೆಲ್ಲ ದೇವಸ್ಥಾನಕ್ಕೆ ಆರಾಮಾಗಿ ಹೋಗಿ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡು ಬರ್ಬೋದು. ದೇವಸ್ಥಾನಕ್ಕೆ ಹೋದರೆ ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ಮನಸ್ಸಲ್ಲಿರ್ತಕ್ಕಂಥ ಟೆನ್ಷನ್ಗಳೆಲ್ಲ ಕಡಿಮೆನೇ ಆಗೋಗುತ್ತೆ. ಇವಾಗ ನಾನು ಹಣ್ಣು ಕಾಯಿನ ತಕ್ಕೊಂಡಿಲ್ಲ, ಪೂಜೆ ಮಾಡಿ ಇವಾಗ ನಾನು ರೆಡಿಯಾಗಿದ್ದೀನಿ ಅಷ್ಟೇ. ಈ ಸೀರೆ ನೋಡಿ, ಈ ಸೀರೆ ಹೇಗೆ ಕಾಣಿಸ್ತಾ ಇದೆ, ಇದು ಕಾಣಿಸ್ತಿದೆ. ಈ ಸೀರೆ ನೋಡಿ, ಈ ಸೀರೆ ಹೇಗೆ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಈ ಸೀರೆನ ಬಂದು ನಮ್ಮ ಅತ್ತೆಯವರು ಕಾಶಿಗೆ ಹೋದಾಗ ತಂದಿದ್ದು. ಈಗ ಅಲ್ಲಿಗೆ ಒಂದು 15 ವರ್ಷದ ಸೀರೆ ಇದು. ಬ್ಲೌಸ್ ಬಂದು ಇದ್ರದ್ದು ಆಗ್ತಾ ಇಲ್ಲ ಇವಾಗ, ಅದಕ್ಕೋಸ್ಕರ ಯಾವುದೋ ಒಂದು ಬ್ಲೌಸ್ ಹಾಕ್ಕೊಂಡು ವೇರ್ ಮಾಡಿದ್ದೀನಿ. ನನಗೆ ಈ ಸೀರೆ ತುಂಬ ಇಷ್ಟ, ಅದಕ್ಕೋಸ್ಕರ ನಾನು ಈ ಸೀರೆನ ಕೆಲವೊಂದು ಸೀರೆಗಳು ಎಷ್ಟೇ ಹಳೇವಾದರೂ ಕೂಡ ಅವನ್ನ ಬಿಸಾಕಬೇಕು ಅಂದರೆ ಮನಸ್ಸಾಗಲ್ಲ. ಈ ಸೀರೆನೂ ಕೂಡ ಅದೇ ರೀತಿ ನನಗೆ ತುಂಬ ಇಷ್ಟ ಈ ಸೀರೆ. ಅದಕ್ಕೋಸ್ಕರ ನಾನು ಇವತ್ತು ದೇವಸ್ಥಾನಕ್ಕೆ ಇದೇ ಸೀರೆ ಉಟ್ಟಿದ್ದೀನಿ. ದೇವಸ್ಥಾನಕ್ಕೆ ಹೋಗಬೇಕು, ಹಬ್ಬ ಒಂದು ಹಣ್ಣು ಕಾಯಿ ಅಂದರೆ ನಾವು ಸೀರೆ ಬಿಟ್ಬಿಟ್ರೆ ಹಬ್ಬದ ವಾತಾವರಣ ತಾನಾಗೇ ಬಂದ್ಬಿಡುತ್ತೆ. ಇವಾಗೆಲ್ಲ ರೆಡಿಯಾಗಿದೆ ನೋಡಿ. ಅಲ್ಲಿ ಮಡ್ಲಕ್ಕಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಹಣ್ಣು ಕಾಯಿ ಅಂದರೆ ಕಾಯಿ ಸುಲ್ಕೊಂಬಂದು ಹಣ್ಣು ಕಾಯಿನ ಜೋಡಿಸ್ಕೊಬೇಕು. ಹಣ್ಣು ಕಾಯಿ ಜೋಡಿಸ್ಕೊಂಡು ದೇವಸ್ಥಾನದ ಹತ್ರ ಹೋಗೋಣ. ದೇವಸ್ಥಾನದ ಹತ್ರ ಸ್ವಲ್ಪ ಕತ್ತಲೆ ಇದೆ, ಅಲ್ಲಿ ಅಷ್ಟು ಲೈಟಿಂಗ್ಸ್ ಇಲ್ಲ. ನಿಮಗೆ ಅಲ್ಲಿ ವಿಡಿಯೋನ ಎಷ್ಟಾಗುತ್ತೋ ಅಷ್ಟು. ದೇವಸ್ಥಾನ ಅದು ಸ್ವಲ್ಪ ಗದ್ಗೆ ಅಷ್ಟೇ, ಗದ್ಗೆ ಮೇಲೆ ಒಂದು ಕಲ್ಲಿಂದು ವಿಗ್ರಹ. ದೇವಸ್ಥಾನಗಳು ನಂಬಿಕೆ ಬರೋಕ್ಕೆ, ಸಮಾಧಾನ ಆಗೋಕ್ಕೆ ದೊಡ್ಡ ದೊಡ್ಡ ದೇವಸ್ಥಾನಗಳೇ ಆಗಬೇಕು ಅಂತ ಏನಿಲ್ಲ. ನಾವೊಂದು ಕಲ್ಲಿನ ಮೂರ್ತಿಗಾಗಲಿ ಕೈ ಮುಗಿದು ಕಾಯಿ ಹೊಡೆದು ಕೈ ಮುಗಿದ್ರೆ ಅದೇ ದೇವರು ಅಂತ ಅಂದ್ಕೊತೀವಿ. ಅದೇ ರೀತಿಯೂ ಕೂಡ ಇದು ಗದ್ಗೆ, ಮಾರಮ್ಮನ ಗದ್ಗೆ ಅಂತಲೇ ಕರಿತೀವಿ ನಾವು ಅದನ್ನು. ಅಲ್ಲಿ ಈ ಹಬ್ಬದಲ್ಲಿ ಹಣ್ಣು ಕಾಯಿ ಮಾಡಿಸಿದ್ರೆ ವರ್ಷವೆಲ್ಲ ಏನಾಗುತ್ತೆ ಅಂತ ದೇವಸ್ಥಾನದ ಹತ್ರ ಹೋದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಏನಾಗುತ್ತೆ ಅದ್ರ ಹಣ್ಣು ಕಾಯಿ ಮಾಡಿಸೋದು ಪ್ರಯೋಜನ ಏನು ಅನ್ನೋದನ್ನು ದೇವಸ್ಥಾನದ ಹತ್ರ ಹೋಗ್ತಾ ಪೂಜೆ ಮಾಡಿಸ್ತಾ ಮಾತಾಡೋಣ. ಇವಾಗ ನಾವು ಹೊರಡೋದಕ್ಕೆ ಟೈಮ್ ಆಗ್ತಾ ಇದೆ, ಬನ್ನಿ. ಇವಾಗ ಇನ್ನೂ ಹಣ್ಣುಕಾಯಿನೆಲ್ಲ ಜೋಡಿಸ್ಕೊಂಡಿಲ್ಲ ನಾನು, ಹಣ್ಣುಕಾಯಿ ಜೋಡಿಸ್ಕೊಂಡು ಬೇಗ ಬೇಗ ಹೊರಡ. ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ನೋಡಿ, ಫುಲ್ ಆಚೆಲೆಲ್ಲ ಫುಲ್ ಕತ್ತಲೆ ಇದೆ. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ನೋಡಿ ನೋಡಿ, ಫುಲ್ ಕತ್ಲೆ ಕತ್ಲೆ ಆಗಿದೆ. ಬನ್ನಿ ದೇವಸ್ಥಾನದ ಹತ್ರ ಹೋಗೋಣ.
ಈಗ ಆಲ್ರೆಡಿ ಟೈಮ್ ಬಂದು 7:45 ಆಗಿದೆ. ಅಲ್ಲಿ ದೇವಸ್ಥಾನದ ಹತ್ರ ಬಡೀತಾರೆ, ಸೌಂಡು ಕೇಳಿಸ್ತಾ ಇದೆ. ಬಾಳೆಹಣ್ಣು ಮತ್ತು ಕಡ್ಡಿ ಕರ್ಪೂರ ಇಲ್ಲ, ಅಲ್ಲಿ ಅಂಗಡಿ ಹತ್ರ ತೊಗೊಳ್ಬೇಕು. ತೊಗೊಂಡು ಬೇಗ ಬೇಗ ಹೋಗೋಣ ಬನ್ನಿ. ನಿಮ್ಮನ್ನು ನಮ್ಮ ಮಾರಮ್ಮನ ಗದ್ಗೆ ಹತ್ರ ಕರ್ಕೊಂಡು ಹೋಗ್ತೀನಿ. ನಿಮಗೆಲ್ಲ ನಮ್ಮ ಮಾರಮ್ಮ ದೇವಿ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತ ಇವಾಗ ಹೊರಡೋದಕ್ಕೆ ಟೈಮ್ ಆಯಿತು, ಹೊರಡೋಣ.
ನಾನು ಹೋಗೋದ್ರೊಳಗಡೆ ಆಲ್ರೆಡಿ ಅಲ್ಲೇ ತುಂಬ ಜನ ಬಂದು ಹಣ್ಣು ಕಾಯಿನ ಮಾಡಿಸ್ತಾಯಿದ್ರು. ಅಂದರೆ ಎಲ್ಲರೂ ಮಕ್ಕಳನ್ನ ಕರ್ಕೊಂಬಂದಿದ್ರು. ಈ ದಂಡಿ ಮಾರಮ್ಮ ಅಥವಾ maarihabba ದ ವಿಶೇಷತೆ ಏನು ಅಂದರೆ, ಮಕ್ಕಳನ್ನ ಕರ್ಕೊಂಬಂದು ಹಣ್ಣು ಕಾಯಿ ಮಾಡಿಸಿ ಅಲ್ಲಿ ಗದ್ದಿಗೆ ಹತ್ರ ತೀರ್ಥ ಹಾಕ್ಸಿದ್ರೆ ಇನ್ನು ವರ್ಷ ಪೂರ್ತಿ ಯಾವುದೇ ಕಾಯಿಲೆಗಳು ಮಕ್ಕಳನ್ನು ಬಾಧಿಸಲ್ಲ, ಅವ್ರಿಗೆ ಕಾಯಿಲೆ ಕಸಾಲೆಗಳು ಯಾವುದು ಆಗೋಲ್ಲ ಅನ್ನೋದು ವಾಡಿಕೆ ರೀತಿಯೇ ನಡೆದಿದೆ. ಮತ್ತು ಮನೇಲಿರ್ತಕ್ಕಂಥ ದನ ಕರುಗಳಿಗೂ ಕೂಡ ಇಲ್ಲಿ ಗದ್ಗೆ ತೀರ್ಥನ ತಗೊಂಬಂದು ಪ್ರೋಕ್ಷಣೆ ಮಾಡಿದ್ರೆ ದನ ಕರುಗಳಿಗೂ ಕೂಡ ಕಾಯಿಲೆ ಆಗೋದಿಲ್ಲ ಅನ್ನೋದು ಇಲ್ಲಿ ವಾಡಿಕೆ ಆಗಿದೆ. ಅದಕ್ಕೋಸ್ಕರ ಎಲ್ಲರೂ ಮಕ್ಕಳನ್ನ ಕರ್ಕೊಂಬಂದು ಮತ್ತು ಬಂದಿಲ್ಲ ಅನ್ನೋರು ತೀರ್ಥನೇ ಮನೆಗೆ ತೊಗೊಂಡೋಗ್ತಾಯಿದ್ರು. ನಾನು ಹೋಗಿ ಹಣ್ಣು ಕಾಯಿ ಮಾಡಿಸಿ ಮಂಗಳಾರತಿನ ತೊಗೊಂಡು, ನಾನು ನಮ್ಮನೆಯವ್ರು ಬಂದಿರಲಿಲ್ವಲ್ಲ, ಆದ್ದರಿಂದ ಮನೆಗೆ ನಾನು ಕೂಡ ತೀರ್ಥ ತಗೊಂಬಂದು ಇಲ್ಲಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಕೆಲವೊಂದು ವಾಡಿಕೆಗಳು ಎಷ್ಟು ಎಷ್ಟು ನಂಬಿಕೆ ಹುಟ್ಟಿಸುತ್ತೆ ಮನಸ್ಸಲ್ಲಿ ಅನ್ನೋದನ್ನು. ಎಷ್ಟೇ ಬೇಜಾರುಗಳಿದ್ದರೂ ಕೂಡ ನಾವು ಮಾಡೋ ಕೆಲಸಗಳನ್ನ ತಪ್ಪದೇ ಮಾಡಬೇಕು ಅನ್ನೋದಕ್ಕೆ ನಾನಿವತ್ತು ನನಗಿದ್ದ ಬೇಜಾರಲ್ಲಿ ಆದರೂ ಕೂಡ ಹಬ್ಬನ ಮಾಡಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ವಿಡಿಯೋನು ನೋಡಿದ್ರಿ, ನಮ್ಮೂರಿನ ಮಾರಮ್ಮನ ದೇವಸ್ಥಾನನೂ ನೋಡಿದ್ರಿ. ನಿಮಗೆಲ್ಲ ಆ ಮಾರಮ್ಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈಗ ನಾನು ಮನೆ ಹತ್ರ ಬಂದಿದ್ದೀನಿ. ಈಗ ಟೈಮ್ ಬಂದು ಅಲ್ಲೇ 9 ಗಂಟೆ ಆಗಿದೆ. ಇವಾಗ ನಾನು ರಾತ್ರಿ ಊಟಕ್ಕೆ ಅಡುಗೆ ಪ್ರಿಪೇರ್ ಮಾಡಬೇಕು. ಏನು ಮಾಡೋದು, ಚಪಾತಿ ಮಾಡಬೇಕಾ ಇಲ್ಲ ಮಧ್ಯಾಹ್ನ ಮಾಡಿರೋ ಸಾಂಬಾರಿದೆ, ಮುದ್ದೆ ಮಾಡೋದಾ ಇಲ್ಲ ಚಪಾತಿ ಮಾಡೋದಾ ಕೇಳಿ ಅಡುಗೆ ಮನೆಗೆ ಹೋಗ್ತೀನಿ. ನಿಮಗೆಲ್ಲ ಈ ವ್ಲಾಗ್ ಇಷ್ಟವಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ. ಇಲ್ಲ ನನಗೆ ಏನಾದರೂ ನೀವು ಸಲಹೆ ಕೊಡಬೇಕು ಅಂತಿದ್ರೆ ಖಂಡಿತವಾಗ್ಲೂ ಸಲಹೆ ಕೊಡ್ಬೋದು. ನಿಮ್ಮ ಸಲಹೆಗೋಸ್ಕರನೇ ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye. ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ.